ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.
ಆರಾಮನಮ್ಮ? ಹಾಂ, ಆರಾಮ. ವೆರೈಟಿ ಸ್ವಲ್ಪ ಐತನಂತ ಬಂದ್ರೆ.
ಅಲ್ಲೇ ನಿಮ್ಮ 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 ಅಣ್ಣ ಬೈತೇನ ಸಾಹೇಬ್? ಬರ್ತೀವಿ ಗತ ಗತ ಗತ.
ಈ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರ ಸಂಪೂರ್ಣವಾಗಿ ಮಳೆಯಾಶ್ರಿತ ಪ್ರದೇಶ, ಒಣಭೂಮಿಯನ್ನು ಹೊಂದಿರತಕ್ಕಂಥ ಈ ಭಾಗದಲ್ಲಿ ಇವತ್ತು ಮಳೆ ಕೈ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಮಧ್ಯದಲ್ಲಿ ಮಳೆ ಬಂದಿದೆ. ಈ ಸಂದರ್ಭದಲ್ಲಿ ಬೆಳೆಗಳಿಗೆ ಬೆಳೆಗಳಿಗೆ ಪೂರಕವಾಗಿ ಇವತ್ತು ಯೂರಿಯಾ ರಸಗೊಬ್ಬರದ ಅವಶ್ಯಕತೆ ಇದೆ. ಇವತ್ತು ಕ್ಷೇತ್ರದಲ್ಲಿ ಯಲಬುರ್ಗಾ ಮತ್ತು ಕುಕ್ನೂರು ಅವಳಿ ತಾಲೂಕುಗಳಲ್ಲಿ ಯೂರಿಯಾ ರಸಗೊಬ್ಬರದ ಅವಶ್ಯಕತೆ ಬಹಳಷ್ಟಿದೆ. ಇವತ್ತು ಬ್ಲಾಕ್ನಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆ ಮಾರಾಟಗಾರರು ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು.
ಈಗ ರಾಯರೆಡ್ಡಿ ಅವರಿಗೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡಿದೀವಿ. ಅವ್ರು ಹೇಳ್ತಾ ಇದಾರೆ, ಸರ್ ಆಲ್ರೆಡಿ ಈಗ ಮುನ್ನೂರು ಟನ್ ನಾನು ಆಲ್ರೆಡಿ ಡಿಸ್ಪ್ಯೂಟ್ ಮಾಡಿದೀನಿ, ಇನ್ನು ಎರಡ್ ನೂರು ಟನ್ ಎರಡು ಎರಡು ಮೂರು ದಿನದಲ್ಲಿ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಭರವಸೆನಾ ಅಥವಾ ಹೆಂಗೆ ಅಂತ?
ಇವತ್ತು ಸನ್ಮಾನ್ಯ ಶಾಸಕರು ಒಂದು ಸಾವಿರ, ನಾನು ಪತ್ರಿಕೆಯಲ್ಲಿ ನೋಡಿದ ವರದಿಯನ್ನು ಆಧರಿಸಿ ಹೇಳೋದಾದ್ರೆ ಒಂದು ಸಾವಿರ ಟನ್ ಯೂರಿಯಾ ಗೊಬ್ಬರವನ್ನ ಪೂರೈಕೆ ಮಾಡೋದಕ್ಕೆ ಕ್ರಮ ವಹಿಸಿದ್ವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕ್ಷೇತ್ರದಲ್ಲಿ ಅದು ಎಲ್ಲಿದೆ ಗೊಬ್ಬರ ಕಾಣ್ತಾ ಇಲ್ಲ. ಇವತ್ತು ಅಲೋಕೇಟ್ ಮಾಡಬೇಕಾಗಿದ್ರೆ ಇವತ್ತು ಸ್ಪಿಕ್ ಇರ್ಬೋದು, ಇವತ್ತು ಎಂ ಎನ್ ಸಿ ಕಂಪನಿಗಳು ಏನಾಗಿದ್ದಾವೆ ಅಂದ್ರೆ ಆ ಕೃಷಿ ಇಲಾಖೆಯ ಜಂಟಿ ಅಧಿಕ ಜಂಟಿ ಕೃಷಿ ಅಧಿಕಾರಿಗಳ ಗಮನಕ್ಕೆ ಬರದೆ ಇವತ್ತು ಬ್ಲಾಕ್ನಲ್ಲಿ ಮಾರ್ತಕ್ಕಂಥ ವ್ಯವಸ್ಥೆ ಈ ಕ್ಷೇತ್ರದಲ್ಲಿ ವ್ಯಾಪಕವಾಗಿ ನಡೀತಾ ಇದೆ. ಹಾಗಾಗಿ ಆ ಒಂದು ಸಾವಿರ ಟನ್ ಗೊಬ್ಬರ ಎಲ್ಲೈತೋ ಗೊತ್ತಿಲ್ಲ, ರೈತರಿಗಂತೂ ಯಾರಿಗೂ ಮುಟ್ಟಿಲ್ಲ.
ಹ್ಮ್ ಹ್ಮ್ ಈಗ ಎಲ್ಲಿವರೆಗೆ ನಿಮ್ಮ ಹೋರಾಟ ಇರುತ್ತೆ ಇದು?
ಇವತ್ತು ರೈತರಿಗೆ ಸಮರ್ಪಕವಾಗಿ ಯೂರಿಯಾ ರಸಗೊಬ್ಬರವನ್ನ ಪೂರೈಕೆ ಮಾಡತಕ್ಕಂಥ ವ್ಯವಸ್ಥೆ ಕ್ಷಣಾರ್ಧದಲ್ಲೇ ಆಗ್ಬೇಕು. ಅಲ್ಲಿವರೆಗೂ ನಮ್ಗೆ ಈಡೇರಿವರೆಗೂ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು.
ಈ ಹೋಬಳಿ ಮಟ್ಟದಲ್ಲಿ ಹೋರಾಟ ಇದೆ. ಇದನ್ನ ಒಂದ್ ವೇಳೆ ಇತ್ಯರ್ಥ ಆಗದಿದ್ದಲ್ಲಿ ಜಿಲ್ಲಾ ಮಟ್ಟಕ್ಕೆ ಏನಾದ್ರು ಒಯ್ಯುವ ಸಾಧ್ಯತೆ ಇದೆಯಾ ಹೇಗೆ?
ನಾವು ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ರೈತರಿಗೆ ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಈ ಬೇವೂರಿಂದ ಪ್ರಾರಂಭ ಆಗಿದ್ದು ಬಹುಶಃ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರ ಅವಳಿ ತಾಲೂಕಿನಲ್ಲಿ ಕೂಡ ಕಂಟಿನ್ಯೂ ಆಗೋ ಸಾಧ್ಯತೆ ಇರುತ್ತೆ, ಅವ್ರ ಕ್ರಮ ವಹಿಸದೇ ಇದ್ದೆ.
ಯಾವ್ಯಾವ ಹಳ್ಳಿಯಿಂದ ರೈತರು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ?
ಇವತ್ತು ಹುಣಸ್ಯಾಳು, ನೆಲ್ಜೇರಿ, ಮುರುಡಿ, ವಣಗೇರಿ, ಗುತ್ತೂರು, ಲಕ್ಮನಗುಳಿ, ನೆಲಜೇರಿ, ಉಲೆಗುಡ್ಡ, ಮಕ್ಕಳ್ಳಿ, ಜೊತೆಗೆ ಮ್ಯಾದನೇರಿ, ಬೇವೂರು, ಸಾಲ್ಬಾವಿ, ಆ ಗುನ್ನಾಳು, ಸುಮಾರು ಒಂದು ಇಪ್ಪತ್ತಕ್ಕೂ ಇಪ್ಪತ್ತಕ್ಕೂ ಹೆಚ್ಚು ಅಧಿಕ ಅಧಿಕ ಹಳ್ಳಿಗಳಿಂದ ರೈತರು ಇವತ್ತು ನಮಗೆ ಬೆಂಬಲವಾಗಿ ನಿಂತಿದ್ದಾರೆ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchnal Camp?
One school with many reasons.
Opportunity. Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.